Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ತೊಂಬತ್ತನೆಯ ವಸಂತದಲ್ಲಿ ಪಾದಾರ್ಪಣೆ ಮಾಡುತ್ತಿರುವ ಶಿಕ್ಷಣ ಪ್ರೇಮಿಗಳು, ಹಿರಿಯ ಮುತ್ಸದಿ, ಕಾಯಕ ಯೋಗಿ, ನಮ್ಮ ಮಾರ್ಗದರ್ಶಕರಾದ ಅಜ್ಜನವರಾದ ಸನ್ಮಾನ್ಯ ಶ್ರೀ ನಾಗಪ್ಪಣ್ಣ ಕರಜ್ಗಿ ಹಾಗೂ ಅಜಾತ ಶತ್ರು, ಹಿರಿಯ ಧುರೀಣರು, ಮಾಜಿ ಪುರಸಭೆ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ನನ್ನ ತಂದೆಯರಾದ ಸನ್ಮಾನ್ಯ ಶ್ರೀ ಶಂಕರ್ರಾವ್ ಹೆಗಡೆ ಅವರಿಗೆ ಎಪ್ಪತ್ತಾರನೆಯ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸಚಿನ್ ಹೆಗಡೆ ಸಂಕೇಶ್ವರ್, ಶ್ರೀ ಮಹಾಲಕ್ಷ್ಮಿ petroleum, N H four, Hanchinal.